ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ಎ ಬಿ ಸಿ ಡಿನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಎ ಬಿ ಸಿ ಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಮೇಡ್.
M ed made.
ಈಗ ನಿಮಗಿಲ್ಲಿ ಕನ್ಫ್ಯೂಷನ್ ಏನು? ಎ ಐ ಮಾತ್ರ ಕನ್ಫ್ಯೂಷನ್ ಇರಬೇಕು. ಈ ಎಲ್ ಹೆಂಗೆ ಹೇಳೋದು, ಡಿ ಹೆಂಗೆ ಹೇಳೋದು, ಅದೆಲ್ಲ ಕನ್ಫ್ಯೂಷನ್ ಇರಬಾರ್ದು. ನೀವು ಟಿಗೆ ಆರ್ ಯಾಕೆ ಸೇರಿಸಿದ್ರಿ? ಓಕೆ, ಲ ಏಯ್ಡ್ ಲೈಡ್,
L L laid.
ರ ಏನ್ ರೈನ್,
R N rain.
ಪ ಏನ್ ಪೇನ್,
P N pain.
ಮ ಏನ್ ಮೈನ್.
M N main.
ಇಲ್ಲಿ ನೋಡಿ, ಎ ಐ ಎಲ್ ಎಲ್ಲ ನಿಮಗೆ ಲಾಸ್ಟಲ್ಲಿ L L L L. So ಹಾಗಾಗಿ bail, bail, wail, hail, jail, mail, rail, tail, while, gain. ಹಾಂ, ಇಲ್ಲಿಂದ ಎನ್ ಸ್ಟಾರ್ಟ್ ಆಗುತ್ತೆ. ಸೊ ಎನ್, ಆವಾಗ ಎನ್ ಸೌಂಡ್ ಹಾಕೋದು.
ಹಾಂ sir.
Gain, gain, main, pain, rain. ಆಮೇಲೆ ಡಿ ಸೌಂಡ್ ಸ್ಟಾರ್ಟ್ ಆಗುತ್ತೆ. ಲೈಡ್, ಮೇಡ್, ಪೇಯ್ಡ್. ಹಾಂ, ಇದು ರ Aid, raid.
Raid. Raid.
ವ ಏನ್, Wine.
Vain. Vain.
ವ ಏಯ್ಟ್,
Vain. Went.
ವ. ನೋಡಿ, ಈ ಈ ಪೇಜ್ ಸು ಸುತ್ತ ಈ ಇದು ಮುಗಿಯೋ ತನಕ, ನಿಮ್ಮದು ಈ ಪೇಜ್ ಮುಗಿಯೋ ತನಕ I I ಅಂತಲೇ ಸೌಂಡ್ ಬರಬೇಕು, ಮಧ್ಯದಲ್ಲಿ ಯಾವುದು ಸೌಂಡ್ ಬರಬಾರ್ದು. Okay, so I, raid, vain, wait. Okay, aims,
Aims.
ಹಾಂ, ಅಗೈನ್,
Again.
ಇಲ್ಲೇ ಫಸ್ಟಿಗೆ ಎ ಅಂತಿದೆ, ಸೊ ಇದನ್ನು aided,
Aided,
a whale,
A whale,
a wait,
A wait,
ಮ್ ಏಸ್ maize,
maize, M is maize,
ಪ ain't paint.
P A paint,
Okay, so ಈ ಫೋನೋಗ್ರಾಮ್ಸ್ ಪಾಠಗಳು ಬಹಳ ಮುಖ್ಯ ನಿಮಗೆ. ಇದರಲ್ಲಿ ಬರೋ ವರ್ಡ್ಸನ್ನು ನೀವು ಪದೇ ಪದೇ ಡೈಲಿ ಅದನ್ನು ನೋಡ್ತಾ ಇರಬೇಕು, ಅದನ್ನು ಉಚ್ಚಾರಣೆ ಮಾಡ್ತಾನೆ ಇರಬೇಕು, ಹೇಳ್ತಾನೆ ಇರಬೇಕು. ಒಂದು ಸಲಕ್ಕೆ ಬಂದುಬಿಡಲ್ಲ, ಹಿಂಗೆ ಹೇಳಿದ್ರೆ ನಾನು ಗೆಸ್ ಮಾಡ್ತೀನಿ, ಹ್ಞೂ ಗೆಸ್ಸಿಂಗ್ ಆಗೋದಿಲ್ಲ. ಓಕೆ, ನಿಮಗೆ ಗೊತ್ತಿದ್ರೆ ಓಕೆ, ಬಟ್ ಇದನ್ನು ಏನು ಮಾಡಬೇಕು ಅಂದರೆ ಡೈಲಿ ನೀವು ಇದನ್ನು ಓದಬೇಕು. Pain, main, whale, dail, rain, train ಇದೆಲ್ಲ ಕರೆಕ್ಟಾಗಿ ಆ ಉಚ್ಚಾರಣೆ ಮಾಡಿಕೊಂಡು ಹೇಳಬೇಕು. ಓಕೆ, ಸೊ ಫೋನೋಗ್ರಾಮ್ಸ್ ತುಂಬ ಇಂಪಾರ್ಟೆಂಟ್. ನಾನು ಫಸ್ಟಿಗೆ ಹೇಳ್ತಾ ಇದ್ದೀನಿ, ಇದ್ರ ಮೇಲೆ ನೀವು ತುಂಬ ಗಮನ ಕೊಡಬೇಕಾಗುತ್ತೆ. ಓಕೆ, ರೈಟ್, ಗೊತ್ತಾಯ್ತಲ್ಲ ಎಲ್ರಿಗೂ? Yeah, so next next phono phonogram ಇದ್ರದ್ದೇನೆ ಇದೆ, ಸೇಮ್ ಒಂದು ಕೆಲವು ವರ್ಡ್ಸನ್ನು ನಾವು ನೋಡೋಣ ಅಷ್ಟೇ. ಓಕೆ, ರೈಟ್, ಅರ್ಥ ಆಯ್ತಲ್ಲ? ಇದನ್ನು ಮತ್ತೆ ನಾನು ಕನ್ನಡದಲ್ಲಿ ಬರಿಬೇಕಾಗಿಲ್ಲ, ಯಾಕೆಂದರೆ ಇವೆಲ್ಲ ಸಿಂಪಲ್ ಆಗಿದೆ. ನೀವು ನೇಲ್, ನೈಲ್, ರೈಲ್ ಇದನ್ನೆಲ್ಲ ನೀವು ಹೇಳಿ ಅಭ್ಯಾಸ ಆಗಬೇಕು ನಿಮಗೆ.
A
ಬಾಯಲ್ಲಿ ನೀವು ನೋಡಿ ಅದನ್ನು ಗೆಸ್ ಮಾಡಿ ಹೇಳೋ ಥರ ಇರಬೇಕು. ಓಕೆ, ಸೊ ಎಲ್ಲದನ್ನು ನಾನು ಇಂಗ್ಲೀಷಲ್ಲಿ ಬರೆಯೋದಿಲ್ಲ, ಯಾಕೆಂದರೆ ಇವೆಲ್ಲ ಸಿಂಪಲ್ಲು, ನೀವು ಅದನ್ನು ಹಾಗೆ ಹೇಳಿದ್ರೆ ರ ಏನ್ ರೈನ್ ಲ ಏಡ್ ರೈನ್. ಇದರಲ್ಲಿ ಕಷ್ಟ ಇರೋದು ಬರಿತೀನಿ ನಾನು. Maize, maize, await, await, avail, await, await ಅಂತ ಹೇಳ್ಬಿಡಿ, ಅವೈಟ್, ಅವೈಲ್. ಓಕೆ, ಸೊ ಇನ್ಯಾವುದು? ಅಗೈನ್, ಏಡೆಡ್, ಇದು a dead, a dead, a dead. A I ಬಂದಾಗ ಏನು ಹೇಳಬೇಕು? A A A. Okay, yeah, okay. So ಒಂದು ಫೋಟೋ ಹಾಕ್ತೀನಿ ಇದ್ರದ್ದು. ಅಲ್ಲಿ ವರ್ಡ್ಸ್ ಕಷ್ಟ ಇರೋದು ನಾನು ಕನ್ನಡದಲ್ಲಿ ಬರಿತೀನಿ ನಿಮಗೆ. ಸಿಂಪ ಈಸಿಯಾಗಿರೋದನ್ನು ನೀವಾಗೆ ಓದಬೇಕು, ಅದು ಎ ಅಂತ ಸೇರಿಸ್ಕೊಂಡು ಓದಬೇಕು.
ಓಕೆ, ನಾವು ಈಗ ಅದೇನೆ ಅದೇ ಎಯನ್ನೇ ಅದರಲ್ಲಿ ಇನ್ನೂ ವರ್ಡ್ಸ್ ಜಾಸ್ತಿ ತೊಗೊಂಡಿದ್ವಿ ಅಷ್ಟೇ. ಓಕೆ, ಸೊ ಅದು ಇದರಲ್ಲಿ ನಿಮಗೆ ನಾಲ್ಕು ಲೆಟ್ರ್ ಬರುತ್ತೆ. ಇಲ್ಲಿ ನಾಲ್ಕು ಅಕ್ಷರ ಇದೆ, ಇಲ್ಲಿ ನಾಲ್ಕು ಅಕ್ಷರ ಇದೆ, ಇದರಲ್ಲಿ ಐದು ಅಕ್ಷರ ಇದೆ. ಸೊ ಇದು ನಾಲ್ಕು ಅಕ್ಷರ ಇರುವಂಥದ್ದು, ಆ ಕಡೆ ಇವೆರಡು ಐದು ಅಕ್ಷರದ್ದು ಕಡೆ. ಸೊ ಈ ಥರ ಐದು ಅಕ್ಷರದ್ದು ಇದ್ದಾವೆ. ಓಕೆ, ಸೊ ಇದನ್ನು ನೋಡೋಣ ಒಂದು ಸಲ. ಈಗ ನೋಡಿ, ಸೇಮ್ ಅದೇ ಥರನೇ ಹೇಳಬೇಕು, ನಮ್ಮ ಉಚ್ಚಾರಣೆ ಚೇಂಜ್ ಆಗಬಾರ್ದು. ಏನು ನಿಮ್ಮ ಸ್ವರ ನೀವು ಹೇಳ್ತೀವಿ ಎ ಎ ಅನ್ನೋದು ಚೇಂಜ್ ಆಗಬಾರ್ದು. ಎ ಬದಲು ನೀವು ಐ ಉ ಓ ಅಂತ ಹೇಳೋದು ಏನೂ ಇಲ್ಲ. ಎ ಐ ಬಂದಾಗ ಎ ಅಂತಲೇ ಹೇಳಬೇಕು. ಓಕೆ, ರೈಟ್. ಈಗ ಇಲ್ಲಿ ನೋಡಿ, ಇದೇನಾಗುತ್ತೆ, ಜಸ್ಟ್ ನಮಗೆ ಎ ಐ. ಈಗ ಬಿ ಆರ್ ಬಂದಾಗ ಏನು ಹೇಳಬೇಕು? B R.
Brain.
ಹಾಂ, ಸೊ ಬಿ ಆರ್ ಬಂದಾಗ ಇದನ್ನು ನಾವೇನು ಹೇಳ್ತೀವಿ? ಬ್ರ ಅಂತ ಹೇಳ್ತೀವಲ್ವಾ. ಇದಕ್ಕೆ ನಾವು ಎ ಇ ಸೇರಿಸೋದು, ಅವಾಗ ಏನಾಗುತ್ತೆ? ಬ್ರೈನ್, ಬ್ರೈನ್. ಅಥವಾ ನೀವು ಅದನ್ನು ಈ ಥರ ಕನ್ನಡದಲ್ಲಿ ಬರೆಯೋಕ್ಕೆ ಓದೋಕ್ಕೆ ಕಷ್ಟ ಆದರೆ ಬ್ರೈನ್ ಈ ಥರನೂ ಹೇಳ್ಬೋದು ಅದನ್ನು. ಬ್ರೈನ್, ಬ್ರೈನ್. ಹಾಂ, ಸರಿನಾ? ಬ್ರೈನ್. ಇದೇನಾಗುತ್ತೆ? ಸಿ ಎಚ್ ಏನು?
Ch.
ಹಾಂ, chain, chain.
Ch.
C H A R chair.
J.
Okay, chair. ಇದು ಸಿ ಎಲ್ ಏನಾಗುತ್ತೆ?
Claim.
Claim. ಹಾಂ, ಕ್ಲೈಮ್. ಇದು ಕ್ರೈಗ್.
Creek.
ಇದು ನೋಡಿ ಡೈಲಿ, ಡೈಲಿ. ಸೊ ನೀವು ಇದನ್ನು ನಾವು ಕ್ಲೈ ಅಂತ ಬರೆಯೋದ್ರ ಬದಲು ಇದು ಈ ಥರ ಬರೆದ್ರೆ ಏನಾಗುತ್ತೆ? ಈ ಥರ ಬರೆದ್ರೆ ಏನಾಗುತ್ತೆ?
Climb.
ಹಾಂ, ಅದು ಕ್ಲೈ ಆಗುತ್ತೆ. ಓಕೆ, ಇದು ಕ್ಲೈ, ಆ ಕಳ ಐ ಕ್ಲೈ. ಇದು ಕ್ಲೈ, ಕ್ಲೇ I ಕ್ಲೈ. ಇದು ಕ್ಲೈ, ಇದು ಕ್ಲೈ. ಹಾಗಾಗಿ ನಾನು ಈ ಥರ ಬರೀರಿ ಅಂತ ಹೇಳಿದೆ. ನೀವು ಈ ಥರ ಬರೆದ್ರೆ ಏನಾಗುತ್ತೆ? ಕ್ಲೈ, ಅದು ಕ್ಲೈ ಆಗುತ್ತೆ. ಕ್ಲೈ ಅಂದರೆ ಸಿ ಎಲ್ ಐ ಬರಬೇಕು. ಸೊ ಯಾರಪ್ಪ ಇವರು?
ಸೊ ಕ್ಲೈ ಆಗಲ್ಲ, ಕ್ಲೈ. ಓಕೆ, ಹಾಗೆ ಇದು ಇದೇನಾಗುತ್ತೆ, ಈ ಲಾಸ್ಟಿಗೆ ನೋಡಿ ಐ ಬಂದರೆ, ಸಾರಿ ವೈ, ಲಾಸ್ಟಿಗೆ ವೈ ಬಂದರೆ ತುಂಬ ಕಡೆ ಅಲ್ಲ, ಎಲ್ಲ ಕಡೆ ಅಲ್ಲ, ಲಾಸ್ಟಿಗೆ ವೈ ಬಂದರೆ ಇ ಅಂತ ಹೇಳಬೇಕು. ಎಲ್ಲಿ ಇ ಅಂತ ಹೇಳಬೇಕು, ಎಲ್ಲಿ ಐ ಅಂತ ಹೇಳಬೇಕು ಅಂತ ನಾನು ಹೇಳ್ಕೊಡ್ತೀನಿ ಆಮೇಲೆ. ಈಗ ಸದ್ಯಕ್ಕೆ ಇದು ಇದೇನಾಗುತ್ತೆ,
Dairy.
Dry.
Dairy. Dairy.
Dairy. ನಾನೇನು ಹೇಳ್ತಾ ಇದ್ದೀನಿ, ಈ ಎ ಹೇಳಬೇಕು, ಅಲ್ಲಿ ಡೈರಿ ಅಂತ ಹೇಳ್ತಾ ಇದ್ದೀರಾ, ಡೈ ಹೆಂಗಾಗುತ್ತೆ ಅದು?
Day dairy.
ಹಾಂ, ಈಗ ನೀವು ಹೇಳೋ ಪ್ರಕಾರ ಐ ಆಗುತ್ತೆ ಅದು, ಡೈ, ಇದು ಡೈ. ಓಕೆ, ಸೊ ನಾನು ಹೇಳಿದ್ದು ನಿಮಗೆ ಎ ಅಂತ ಹೇಳಬೇಕು. ಎ ಐ ಬಂದಾಗ ಎ ಅಂತ ಹೇಳಬೇಕು. ಎ ಅಂದರೆ ನೀವು ಇದು ಡೈ, ಡೈ, ಇದು ಡೈ, I. Okay, ಈಗ ಇದೇನಾಗುತ್ತೆ, ಡೈರಿ, ಡೈರಿ ಕೇಳಿದಿರಲ್ಲ, ಡೈರಿ, ಹಾಲಿನ ಡೈರಿ, ರೈಟ್, ಡೈರಿ. ಹಾಗೆ ಇದು ಡೈಸಿ, ಡೈಸಿ ಅಥವಾ ಡೈಸಿ, ಡೈಸಿ. ಇದು ಡ ರ ಡ್ರ ಐ ನ್ ಡ್ರೈನ್. ಸೊ ನೀವೇನು ಹೇಳಬೇಕು ಅಂದರೆ ಕರೆಕ್ಟಾಗಿ ಸ್ಟಾರ್ಟ್ ಹೆಂಗೆ ಮಾಡಬೇಕು, ಫಸ್ಟ್ ಅಕ್ಷರ ಏನಿದೆ ಅದನ್ನು ಫಸ್ಟ್ ತೊಗೊಳ್ಳಿ. ಇಲ್ಲೇನಿದೆ, ಡ ಇದೆಯಲ್ವಾ, ಡ, ಆಮೇಲೆ ಎ ಆಯ್ತಾನೆ ಇರೋದು, ಡ ಐ ಡೈ, ಆಮೇಲೆ ಆರ್ ವೈ ರಿ, ಡೈ ರಿ, ಡೈರಿ. ಇದು ಡ ಐ ಸ್ ಇ ಸಿ, ಡೈಸಿ. ಓಕೆ, ಡ್ರ ಐ ಡ್ರ I dry ನ್ ಡ್ರೈನ್, ಡ್ರ ಐನ್. ಹಾಗೆ ಇದು ಫ ಐ ನ್ ಟ್, ಫ ಐ ನ್ ಟ್ ಫೇಂಟ್. ಪ್ಲ ಏಟ್, ಪ್ಲ ಏಟ್, ಪ್ಲ ಏಟ್ ಪ್ಲೇಟ್. ನೆಕ್ಸ್ಟ್ ಕ್ವ ಏಲ್, ಕ್ವ ಏಲ್ ಕ್ವೇಲ್. ಓಕೆ, ಹಾಗೆ ರ ಐ ನಿ ರೈನಿ. ಮೈಕ್ ಆನ್ ಮಾಡ್ಕೊಳ್ಳಿ ಯಾರಾದರೂ, ನಾನು ಹೇಳ್ಕೊಡ್ತಾ ಇದ್ದೀನಿ, ಯಾರೂ ಹೇಳ್ತಾನೂ ಇಲ್ಲ. ಹಾಂ,
Rainy.
ಹಾಂ ಸರ್.
ಒಬ್ರೊಬ್ರು. ಸುನೀತಾ mic of ಮಾಡ್ಕೊಳ್ಳಿ.
R A
ಹಾಂ ಹಾಂ, ರ ಐ ನಿ ರೈನಿ.
ರೈನ್.
ನಾನು ನಾನು ಹೆಂಗೆ ಹೇಳ್ತೀನಿ ಹಂಗೆ ಹೇಳಬೇಕು. ರ ಐ ನಿ ರೈನಿ.
R A N
R A N.
ರ ಐಸ್, ಇಲ್ಲಿ ಈ ಸೈಲೆಂಟ್ ಆಗಿರುತ್ತೆ. ರ ಐಸ್ ರೈಸ್.
R S raise.
Very good. ಸ್ಲ ಏನ್ ಸ್ಲೈನ್.
Sl N slain.
ಇಬ್ಬರಿಬ್ಬರು ಮೈಕ್ ಆನ್ ಮಾಡ್ಕೊಂಡಿದ್ದೀರಾ, ಒಬ್ರು ಮಾತ್ರ ಆನ್ ಮಾಡ್ಕೊಳ್ಳಿ. ಸ್ನ ಏಲ್ ಸ್ನೇಲ್.
ಸ್ನ L snail.
ಫ ಐ ರಿ ಫೈರಿ.
ಫ ಎ ರಿ ಫೇರಿ.
ಯಾರದು ಮೈಕ್ ಆಫ್ ಮಾಡ್ಕೊಳ್ಳಿ. ಇಬ್ಬರು ಮೈಕ್ ಆನ್ ಮಾಡ್ಕೊಂಡಿದ್ದೀರಾ, ದಯವಿಟ್ಟು ಯಾರಾದ್ರು ಒಬ್ಬರು. ಯಾರು ಮಾತಾಡ್ತಿರೋದು ಈಗ?
ನಾ ಜಗನ್ನಾಥ್ ಮಾತಾಡ್ತಾ ಇದ್ದೀನಿ.
ಆ ಜಗನ್ನಾಥ್, ಜಗನ್ನಾಥ್ ಮಾತ್ರ ಮೈಕ್ ಆನ್ ಮಾಡ್ಕೊಳ್ಳಿ. ಜಗನ್ನಾಥ್ ನೀವು ಜಗನ್ನಾಥ್ ಮೈಕ್ ಆಫ್ ಮಾಡ್ಕೊಳ್ಳಿ. ಈ ಇ ಟು ಇ ಟು ಅವ್ರು ಮ ಜಗನ್ನಾಥ್, ಇ ಒನ್ ಅವ್ರು ಯಾರು ಮೈಕ್ ಆನ್ ಮಾಡ್ಕೊಳ್ಬೇಡಿ ಅಂತ ಹೇಳಿದ್ದೆ ನಾನು. ಇ ಟು ಅವ್ರು ಮೈಕ್ ಆನ್ ಮಾಡ್ಕೊಳ್ಳಿ, ಬೇಗ ಆನ್ ಮಾಡ್ಕೊಳ್ಳಿ. ಯಾರು ಆನ್ ಮಾಡ್ಕೊಂಡಿದ್ದೀರಾ? ಏನ್ರಪ್ಪ ನೀವು
ಸರ್
ಮೈಕ್ ಆನ್ ಮಾಡ್ಕೊಳ್ಳಿ ಅಂತ ಹೇಳೋದೇ ಒಂದು ಸಮಸ್ಯೆ ಆಗ್ತಾ ಇದೆಯಲ್ಲ ನನಗೆ.
ಸರ್ ನಾನು
ಸರ್, ನಾನು ಆನ್ ಮಾಡ್ಕೊಡ್ತೀನಿ.
ಸುನೀತಾ, ನೀವು ಆಗಲೇ ಹೇಳಿದಿರಲ್ಲ, ಬೇರೆ ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ. ಮರಿಯಪ್ಪ, ಸುನಿಲ್, ವಿನು, ಅಂಬುಜಾ, ಏನು ಮಾಡ್ತಿದ್ದೀರಾ?
ಹ್ಮ್ yes sir.
Shivanand,
Sir, Ambuja sir.
Sir ನಮ್ಮ.
ನೋಡಿ, ಮೈಕ್ ಆನ್ ಮಾಡ್ಕೊಳ್ಳಿ ಅಂತ ನಾನು ಹೇಳಿದ್ರೆ ಮಾತ್ರ ಮೈಕ್, ಯಾರಾದರೂ ಒಬ್ರು ಮೈಕ್ ಆನ್ ಮಾಡ್ಕೋಬೇಕು ತಾನೆ. ಈಗ ಮತ್ತೆ ನಾನು ಬ್ಯಾಕ್ ಹೋಗಬೇಕು. ಒಬ್ಬರು ಮೈಕ್ ಆನ್ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾದಾಗ ಇನ್ನೊಬ್ರು ಆಫ್ ಮಾಡಿದ್ರೆ ಆಯಿತು, ವೆರಿ ಸಿಂಪಲ್. ನಾನು ಹೇಳ್ತಾನೆ ಇದ್ದೀನಿ, ಸುಮ್ಮನೆ ಇದ್ದೀರಾ ಎಲ್ಲರೂ. ಸಮಯ ಅನ್ನೋದು ಭಾಳ ಮುಖ್ಯ ನಮಗೆ. ನೀವು ಆಲ್ರೆಡಿ ಐದು ನಿಮಿಷ ಲೇಟಾಗಿ ಜಾಯ್ನ್ ಆಗ್ತೀರಾ ಎಲ್ಲರೂ. ಓಕೆ, ಕರೆಕ್ಟಾಗಿ ಎಂಟು ಏಳುವರೆ ಕರೆಕ್ಟಾಗಿ ಜಾಯ್ನ್ ಆಗ್ರಿ ಎಲ್ಲರೂ. ಐದು ನಿಮಿಷ ಲೇಟ್ ಆಗುತ್ತೆ ಡೈಲಿ. ಐದು ನಿಮಿಷ ಲೇಟ್ ಆದರೆ ಹತ್ತು ಕ್ಲಾಸಲ್ಲಿ ಐವತ್ತು ನಿಮಿಷ, ಒಂದು ಗಂಟೆ ಹೋಗುತ್ತೆ ನಿಮ್ಮದು ಒಂದು ತಿಂಗಳಲ್ಲಿ. ಆ ಒಂದು ಗಂಟೆ ಹೋಗುತ್ತೆ. ನೀವು ಮೂವತ್ತು ದಿನ ಎಷ್ಟು ಕ್ಲಾಸ್ ಇದೆ ಅಷ್ಟನ್ನು ನೀವು ಮಿಸ್ ಮಾಡಿದ್ರೆ ಹನ್ನೆರಡು ಕ್ಲಾಸಲ್ಲಿ ಒನ್ ಅವರ್ ನಿಮಗೆ ಒಂದು ಕ್ಲಾಸ್ ಇಲ್ಲದೆ ಹಂಗೆ. ಓಕೆ, ಸೊ ಕರೆಕ್ಟಾಗಿ ಟೈಮಿಂಗ್ಸ್ ಮೇಂಟೈನ್ ಮಾಡಿ. ಹಾಂ, ಎಲ್ಲಿ ಹೇಳ್ತಾ ಇದ್ದೆ ನಾನು? ಓಕೆ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೆ. ರ ಏನಿ ರೈನಿ.
ರ ಐನಿ ರೈನಿ.
ಈಗ ಯಾರು ಮೈಕ್ ಮಾಡ್ಕೊಂಡು ಮಾಡ್ಕೊಂಡಿದ್ರು? ಅಂಬುಜಾ ಅಂತ ಹೇಳಿದ್ರು.
ಇಲ್ಲ ಸರ್, ಅವರು ಮ್ಯೂಟ್ ಮಾಡ್ಕೊಂಡ್ರು ಅದನ್ನ.
ಹಾಂ, ಸುನಿಲ ಯಾರು?
ಹಾ, ಎಸ್ ಸರ್.
ಓಕೆ, ರ ಏನಿ ರೈನಿ.
ರ ಐನಿ ರೈನಿ.
ರ ಐಸ್ ರೈಸ್.
ರ ಏಸ್ ರೇಸ್.
ಸ್ಲ ಏನ್ ಸ್ಲೈನ್.
ಸ್ಲ ಏನ್ ಸ್ಲೇನ್.
ಸ್ನ ಏಲ್ ಸ್ನೇಲ್.
ಸ್ನ ಏಲ್ ಸ್ನೇಲ್.
ಅದಕ್ಕೆ ನೋಡಿ, ಇದೆಲ್ಲ ನಾನು ಫಸ್ಟೇ ನಿಮ್ಗೆ ಹೇಳ್ಕೊಟ್ಟಿದ್ದೆ. S N S N S L ಇದೆಲ್ಲ ನಾನು ಫಸ್ಟ್ ನಿಮ್ಗೆ ಯಾಕೆ ಹೇಳ್ಕೊಟ್ಟಿದ್ದು ಅಂದರೆ.
Snail.